S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಹುಣಸಾಳ ಪೈಜೆ ಗ್ರಾಮದ ಸಮೀಕ್ಷಾ ಅಪ್ಪನಗೌಡ ಪಾಟೀಲ್ ರೋಪ್ ಕ್ರೀಡೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದು, ಶಾಲೆಗೆ ಮತ್ತು ಗ್ರಾಮಕ್ಕೆ ಕೀರ್ತಿಯನ್ನ ತಂದಿದ್ದು ಕಾರಣ ಶಾಲೆಗೆ ಎಲ್ಲ ಶಿಕ್ಷಕ ಬಳಗಕ್ಕೆ ಮತ್ತು ವಿಶೇಷವಾಗಿ ಎಲ್ಎಸ್ ಪಾಟೀಲ್ ಶಿಕ್ಷಕರಿಗೆ ಧನ್ಯವಾದಗಳು ಮತ್ತು ಸಮೀಕ್ಷಾ ಪಾಟೀಲ್ ಅವರಿಗೆ ಗ್ರಾಮ ಪಂಚಾಯಿತಿ ಮತ್ತು ಎಸ್ಡಿಎಂಸಿ ಕಡೆಯಿಂದ ಅಭಿನಂದನೆಗಳು.
ಜಿಲ್ಲೆಯ ಮೂಡಲಗಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಹುಣಸಾಳ ಪಿಜಿಯಲ್ಲಿ ವಲಯ ಮಟ್ಟ, ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿ ರೋಪ್ ಕ್ರೀಡೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ಆತ್ಮೀಯ ಹಾಗೂ ನನ್ನ ಅಣ್ಣನಾಗಿರ್ತಕ್ಕಂಥ, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಅಪ್ಪನಗೌಡ ಪಾಟೀಲ್ ಅವರ ಸುಪುತ್ರಿಯಾಗಿರ್ತಕ್ಕಂಥ ಸಮೀಕ್ಷಾ ಪಾಟೀಲ್ ಅವರು ಉತ್ತಮ ಸ್ಥಾನವನ್ನು ಮಾಡಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಉತ್ತಮ ಸ್ಥಾನವನ್ನು ಪಡೆದುಕೊಂಡು ಪ್ರಥಮ ಸ್ಥಾನವನ್ನು ಗಳಿಸಲಿ ಅಂತೇಳಿ ನಮ್ಮೆಲ್ಲರ ಹುಣಸಾಳ PG ಗ್ರಾಮದ ಎಲ್ಲರೂ ಒಂದು ಆಶೆಯಾಗಿದೆ. ಹಾಗಾಗಿ ಈ ಒಂದು ಸಾಧನೆ ಮಾಡಲಿಕ್ಕೆ LS Patil ದೈಹಿಕ ಶಿಕ್ಷಕರು ಭಾಳಷ್ಟು ಶ್ರಮವನ್ನು ವಹಿಸಿದ್ದಾರೆ. ಹಾಗಾಗಿ ಸರ್ಕಾರಿ ಪ್ರೌಢಶಾಲೆ ಹುಣಸಾಳ PGಯ ಎಲ್ಲ ಶಿಕ್ಷಕರ ವೃಂದದವರಿಗೆ ಮತ್ತು ಹುಣಸಾಳ PGಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು SDMC ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕೂಡ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಬರ್ತಕ್ಕಂಥ ಮುಂದಿನ ದಿನದಲ್ಲಿ ರಾಜ್ಯ ಮಟ್ಟದಲ್ಲಿ ಕೂಡ ಉತ್ತಮ ಒಂದು ಪ್ರದರ್ಶನವನ್ನು ನೀಡಿ ರಾಜ್ಯ ಮಟ್ಟದಲ್ಲಿ ಉತ್ತಮ ಪ್ರಥಮ ಸ್ಥಾನವನ್ನು ಪಡಿಬೇಕಂತೇಳಿ ನಮ್ಮೆಲ್ಲರೂ ಒಂದು ಆಸೆ ಇದೆ. ಹೀಗಾಗಿ ಒಂದು ಉತ್ತಮವಾದಂಥ ಪ್ರದರ್ಶನ ತೋರಲಿಕ್ಕೆ ಹುಣಸಾಳ PG ಗ್ರಾಮದವರು ಎಲ್ಲರೂ ಒಂದು ಸಹಕಾರ ಕೊಡಲಿ ಅಂತೇಳಿ ಇವತ್ತೊಂದು ಸಲ ವಿನಂತಿಸ್ಕೋತೀನಿ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.